ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಹೃದಯ ಬಡಿತ ಇದು ನಿಂದೇನೆ ಭಾಗ 12. ಶ್ರೀ ಎದುರು ಸೋತಿದ್ದರು ಯತೀಶ್ಚಂದ್ರ. ಅದೇ ಯೋಚನೆಯಲ್ಲಿ ಮಧ್ಯಾಹ್ನವೇ ಮನೆಗೆ ಮರಳಿದ್ದರು. ಎಂದೂ ಇಲ್ಲದ ಚಿಂತೆಯ ಗೆರೆಗಳು ಅವರ ಮುಖದಲ್ಲಿ ತೋರುತ್ತಿದ್ದವು. ಕೆಲಸದಿಂದ ಮರಳುವಾಗ ಲವಲವಿಕೆಯಿಂದ ಇರುತ್ತಿದ್ದ ಯತೀಶ್ಚಂದ್ರ ಅವರ ಮುಖ ಇಂದು ಪೂರಾ ಇಳಿದು ಹೋಗಿತ್ತು. ರೀ, ಏನಿವತ್ತು ಇಷ್ಟು ಬೇಗ ಮನೆಗೆ ಬಂದಿದ್ದೀರಾ? ಮನೆಗೆ ಬರುತ್ತಲೇ ಕೇಳಿದರು ಮಡದಿ ಧರಣಿ. ಧರಣಿ, ನನಗೆ ತಲೆನೋವು, ಮಲಗುವೆ, ಯಾರೂ ತೊಂದರೆ ಮಾಡಬೇಡಿ ಎಂದವರೇ ದಡದಡನೆ ಮೆಟ್ಟಿಲ ಹತ್ತಿ ತಮ್ಮ ರೂಮ್ ಸೇರಿಬಿಟ್ಟರು. ಮನೆಯವರೆಲ್ಲರಿಗೂ ಅತ್ಯಾಶ್ಚರ್ಯ. ಇದೇನು ಧರಣಿ, ನಿನ್ನ ಗಂಡ ಇಷ್ಟು ಬೇಗ ಬಂದು ಬಿಟ್ಟಿದ್ದಾರೆ? ತಂಗಿಯ ಕೇಳಿದರು ಸುಧಾ. ನನಗೂ ಗೊತ್ತಿಲ್ಲ ಅಕ್ಕ, ನೋಡಿ ಹೇಗೆ ಹೋದರು, ಏನೋ ಸರಿಯಿಲ್ಲ ಅನಿಸುತ್ತೆ ಎಂದವರು ಒಂದು ಕಪ್ ಕಾಫಿ ಹಿಡಿದು ರೂಮಿಗೆ ನಡೆದರು. ರೀ ಎಂದವರು ತಮ್ಮ ಗಂಡನ ಪರಿಸ್ಥಿತಿ ನೋಡಿ ಕಣ್ಣು ತುಂಬಿಕೊಂಡರು. ಯಾಕೆ ಒಂದು ಥರ ಇದ್ದೀರಾ? ನಾನೆಂದೂ ನಿಮ್ಮನ್ನು ಈ ರೀತಿ ನೋಡಿಲ್ಲ. ರಿಷಿ ವಿಷಯದಲ್ಲಿ ಆ ಘಟನೆ ನಡೆದಾಗ ಮಾತ್ರ ನೀವು ಈ ತರಹ ನೋವು ಅನುಭವಿಸಿದ್ದು. ಆದರೆ ಇಂದು ನಿಮಗೆ ಅಷ್ಟೊಂದು ನೋವಾಗಿದೆ ಅಂದರೆ ವಿಷಯ ತುಂಬ ದೊಡ್ಡದೇ ಇರಬೇಕು ಎಂದವರು ಅವರ ಪಕ್ಕ ಕುಳಿತರು. ಏನಿಲ್ಲ, ನನಗೆ ಯಾರೂ ಡಿಸ್ಟರ್ಬ್ ಮಾಡಬೇಡಿ ಅಂದೆನಲ್ಲ ಎಂದವರು ಅವರ ಬೆನ್ನು ಮಾಡಿ ಮಲಗಿದರು. ನಾನು ನಿಮ್ಮ ಅರ್ಧಾಂಗಿ, ನಿಮ್ಮ ನೋವಿನಲ್ಲೂ ನನಗೆ ಪಾಲಿದೆ ಎಂದವರ ತಬ್ಬಿದರು ಯತೀಶ್ಚಂದ್ರ. ನನಗೆ ಸೋಲಾಯಿತು ಧರಣಿ, ಜೀವನದಲ್ಲಿ ಎರಡನೇ ಸೋಲು. ಜಗತ್ತಿನ ಮುಂದೆ ನನ್ನದು ಮೊದಲನೇ ಸೋಲಾದರೆ ಇಂದು ನನಗೆ ವೈಯಕ್ತಿಕವಾಗಿ ಎರಡನೇ ಸೋಲು. ಅದು ನಾನು ಹೆಚ್ಚು ದ್ವೇಷ ಮಾಡುವ ಅಪ್ರಯೋಜಕನ ಎದುರು ಎಂದವರ ಕಣ್ಣಿಂದ ನೀರು ಜಾರಿತು. ನೀನು ಸೋತಿದ್ದು ಖುಷಿಯೇ ಅಲ್ಲವೇ ಎಂಬ ಧ್ವನಿಗೆ ಬಾಗಿಲ ಕಡೆಯಿಂದ ನೋಡಲು ಅಲ್ಲಿ ನಿಂತಿದ್ದರು ಸತೀಶ್ಚಂದ್ರ, ಅವರ ಹಿಂದೆಯೇ ಮನೆಯವರು. ಹೌದು ಚಂದ್ರ, ನಿನ್ನ ಮೊದಲನೇ ಸೋಲಿನ ನಂತರ ತಾನೇ ನೀನು ಇಷ್ಟೊಂದು ಗಟ್ಟಿಯಾಗಿದ್ದು. ಈಗ ಎರಡನೆಯದು. ಈ ಸೋಲಿನಿಂದ ಇನ್ನಷ್ಟು ಕಲಿಯಬೇಕು ನೀನು ಎಂದು ಅವರ ತಬ್ಬಿದರು. ಹೌದು ಅಣ್ಣ, ಆದರೆ ಇವ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅನ್ಫಿಟ್, ಇವನ ಮುಂದೆ ಸೋತಿದ್ದು ನೋವಾಗ್ತಿದೆ ಎಂದರು ಯತೀಶ್ಚಂದ್ರ. ಇಂದು ಅವನು ಗೆದ್ದಿದ್ದಾನೆ, ನಾಳೆ ನೀನು. ಇದೇ ನಿನ್ನ ಕೊನೆಯ ಸೋಲಾಗಿರಲಿ ಮಗನೇ, ಸದಾನಂದ ಅವರು ತಲೆ ನೇವರಿಸಿ ನುಡಿದಾಗ ಕಣ್ಣೀರಾದರು ಯತೀಶ್ಚಂದ್ರ. ನೋಡು ಚಂದ್ರ, ಮಕ್ಕಳು ಮನೆಗೆ ಬರುವ ಸಮಯ. ನೀನೇ ಹೀಗೆ ಇದ್ದರೆ ನಿನ್ನ ಮಗಳು ನಮ್ಮನ್ನೆಲ್ಲ ಹುರಿದು ತಿಂತಾಳೆ. ನೀನೇ ಅವಳ ಭಯ ಎಂದರು ಸುಧಾ. ಸರಿ ಅತ್ತಿಗೆ, ನೀವು ಕೆಳಗೆ ಇರಿ, ನಾನು ಫ್ರೆಶ್ ಆಗಿ ಬರುವೆ ಎಂದು ಎಲ್ಲರನ್ನ ಹೊರಡಿಸಿದರು ಯತೀಶ್ಚಂದ್ರ. ಆ ಮನೆಯ ಪ್ರೀತಿಯೇ ಹಾಗೆ. ಯಾರಿಗೆ ಏನೇ ನೋವಿದ್ದರೂ ಇನ್ನೊಬ್ಬರ ಬಳಿ ಅದರ ಪರಿಹಾರವೂ ಇರುತ್ತದೆ. ಕಷ್ಟಪಟ್ಟು ಮೇಲೆ ಬಂದವರು ತಮ್ಮ ಮಕ್ಕಳ ಮುಂದೆ ತಮ್ಮ ನೋವ ಬಿಟ್ಟುಕೊಡಲಾರರು.
ಸಂಜೆ ಕಾಲೇಜ್ ಮುಗಿಸಿ ಮನೆಗೆ ಮರಳುತ್ತಿದ್ದರು ಮಕ್ಕಳು. ಚಾರು, ಅಚ್ಚು ಬೇಗ ಬಂದರೆ ರಿಷಿ ಕೊಂಚ ಲೇಟ್, ಚಿರು ಅವನಿಗಿಂತ ಲೇಟ್. ಏನ್ ಪೂರಿ ಇವತ್ತು ಇಷ್ಟೊಂದು ಜಮ್ ಆಗಿದ್ದೀಯಾ, ಸಾಗು ಏನಾದ್ರೂ ವಿಶೇಷ ಸ್ವೀಟ್ ಕೊಟ್ರಾ ಎಂದವಳು ಮೊದಲು ಹೊಕ್ಕಿದ್ದು ಅಡುಗೆ ಮನೆಗೆ. ಅಲ್ಲಿ ಅಡುಗೆ ಮಾಡುತ್ತಿದ್ದ ಪೂರ್ಣಿಮಾ ಅವರನ್ನ ತಬ್ಬಿ ನುಡಿದಳು. ಇಲ್ಲಮ್ಮ, ಇವತ್ತು ನಿಮ್ಮ ಧರಣಿ ಫುಲ್ ಮಿಂಚಿಂಗು ಎಂದರು ಸುಧಾ. ಯಾಕೆ ದರು, ನಮ್ಮ ಕಮಿಷನರ್ ಏನಾದರೂ ಬೇಗ ಬರ್ತೀನಿ ಎಂದಿದ್ದಾರಾ? ಅವರಂತೂ ಬರಲ್ಲ ಬಿಡು ಪಾಪ, ನೀನು ಒಬ್ಬಳೇ ವಿರಹ ಗೀತೆ ಹಾಡಬೇಕಷ್ಟೆ ಎಂದ ಚಾರುವಿಗೆ ಹಿಂದೆ ನಿಂತಿರುವ ತನ್ನಪ್ಪನ ಅರಿವಿಲ್ಲ. ವಿರಹ ನೂರು ನೂರು ತರಹ ವಿರಹ ಕಮಿಷನರ್ ಗಂಡನ ಹಣೆಬರಹ ಎಂದು ತಿರುಗಿದವಳು ತನ್ನಪ್ಪನ ನೋಡಿ ನಾಲಿಗೆ ಕಚ್ಚಿಕೊಂಡರೆ ಉಳಿದವರಿಗೆ ನಗು ತಡೆಯಲಾಗದೆ ತುಟಿ ಕಚ್ಚಿದ್ದಾರೆ. ಏನೋ ತುಂಬ ಜೋರಾಗಿ ಹಾಡ್ತಾ ಇದ್ದೆ, ಇದೇನಾ ನಿನ್ನ ಸೆನ್ಸ್? ಬಂದ ಕೂಡಲೇ ಫ್ರೆಶ್ ಆಗದೆ ಅಡುಗೆ ಮನೆ ನುಗ್ಗೋದಾ? ಗದರಿದರು ಒಳಗೆ ನಗು ಬರುತ್ತಿದ್ದರು. ಅದು ಪಪ್ಪಾ, ನಾನು ಮೇಲೆ ಹೋಗ್ತಾ ಇದ್ದೆ, ಅಮ್ಮನೇ ಚಾರು ಇದೊಂಚೂರು ಪಾತ್ರೆ ತೊಳಿ ಎಂದರು ಎಂದವಳು ತೊಳೆದು ಬಿಟ್ಟಿದ್ದ ಪಾತ್ರೆಯನ್ನೇ ತೊಳೆಯತೊಡಗಿದಳು. ಇಲ್ಲ ರೀ ಸುಳ್ಳು, ಅವೆಲ್ಲ ಆಲ್ರೆಡಿ ವಾಶ್ ಆಗಿದೆ ಎಂದರು ಧರಣಿ. ಇಲ್ಲ ಪಪ್ಪ, ಈ ದೊಡ್ಡಮ್ಮ ಇದೊಂಚೂರು ಒಗ್ಗರಣೆ ಹಾಕಿಬಿಡು ಅಂತು ಎಂದವಳು ಪುಳಿಯೋಗರೆ ಒಗ್ಗರಣೆಗೆ ನುಗ್ಗೆಕಾಯಿ ಹಾಕುತ್ತಿದ್ದಾಳೆ. ಇಲ್ಲ ಚಂದ್ರ, ನಾನೇನು ಹೇಳಿಲ್ಲ. ಈ ಬಾರಿ ಅವರೂ ಕೈಕೊಟ್ಟರು. ಅದು ಪಪ್ಪಾ, ಈ ಚಪಾತಿ ಲಟ್ಟಿಸು ಎಂದರು ಎಂದವಳು ಲಟ್ಟಿಸುತ್ತಿದ್ದ ರೊಟ್ಟೆಯನ್ನು. ಇಲ್ಲ ಅಣ್ಣ ಎಂದ ಪೂರ್ಣಿಮಾ ಅವರೂ ಕೈಬಿಟ್ಟರು. ತಾತ ಎಂದವಳು ದೀನವಾಗಿ ಅವರ ನೋಡಿದಾಗ ನನ್ನ ಮೊಮ್ಮಗಳು ಅಡುಗೆ ಮನೆಯಲ್ಲಿ ಸಮೀಕ್ಷೆ ಮಾಡ್ತಾ ಇದ್ಲು, ಬಾ ಪುಟ್ಟ ಫ್ರೆಶ್ ಆಗಿ ಬಾ, ನಾವಿಬ್ಬರೂ ವಾಕಿಂಗ್ ಹೋಗೋಣ ಎಂದವರ ಮಾತಿಗೆ ಒಂದೇ ಉಸಿರಿಗೆ ಓಡಿದಳು ಕೋಣೆಗೆ. ಇತ್ತ ಮನೆಯಲ್ಲಿ ನಗುವಿನ ಅಲೆ ಜೋರಾಗಿತ್ತು. ತನ್ನ ಕೀಟಲೆಯಿಂದಲೇ ಮನೆಯಲ್ಲಿ ಕಳೆ ತುಂಬಿಸಿದ್ದಳು ಚಾರು. ತಾತ ಮೊಮ್ಮಗಳು ಒಂದು ರೌಂಡ್ ವಾಕಿಂಗ್ ಮುಗಿಸಿ ಎರಡು ರೌಂಡ್ ಐಸ್ ಕ್ರೀಮ್ ತಿಂದು ಬಂದರು. ಹಾಲ್ನಲ್ಲಿ ಅಪ್ಪ ಕುಳಿತ ಕಾರಣ ತನ್ನಣ್ಣನ ರೂಮಿಗೆ ನಡೆದಳು. ಅಲ್ಲಿ ಅವ ಪೆಚ್ಚು ಮೊರೆ ಹಾಕಿಕೊಂಡು ಕುಳಿತಿದ್ದ. ಯಾಕೆ ಬ್ರದರ್ ಈ ಥರ ಕೂತಿದೀಯಾ, ಏನಾಯ್ತು? ಸಂಹಿತಾ ಮೇಲೆ ಕೈ ಮಾಡಿದ್ದನ್ನು ನೆನೆದು ಕುಳಿತಿದ್ದ ರಿಷಿಯ ಕೇಳಿದಳು ಚಾರು. ಅದು ಅದು ವಂಡರ್ ಎಂದವ ತನ್ನ ತಪ್ಪನ್ನು ನುಡಿಯಲು ಹಿಂಜರಿಯುತ್ತಿದ್ದ. ಏನಣ್ಣ ಹೇಳು, ನನ್ನತ್ರ ಏನು ಸಂಕೋಚ ಎಂದವಳ ಕೈ ತೆಗೆದು ಅದು ಅದು ವಂಡರ್, ನಾನೊಂದು ತಪ್ಪು ಮಾಡಿದ್ದೇನೆ, ಅದಕ್ಕೆ ಕ್ಷಮೆ ಕೇಳಬೇಕಿತ್ತು ಎಂದವನ ಮೊಗವನ್ನೇ ನೋಡಿದಳು ಚಾರು. ತನ್ನ ಅಣ್ಣ ಪರ್ಫೆಕ್ಟ್, ಆದರೆ ಹೇಗೆ ತಪ್ಪು ಮಾಡಿದ ಎಂದು. ಏನು ಅಣ್ಣ, ನೀನು ತಪ್ಪು ಮಾಡಿದೀಯಾ ಹೇಳು ಎಂದವಳ ನೋಡುತ್ತಾ, ಅದು ನಾನು ಒಬ್ಬ ಸ್ಟೂಡೆಂಟ್ ಮೇಲೆ ಕೈ ಮಾಡಿಬಿಟ್ಟೆ, ಅದರಲ್ಲಿ ಅವರ ತಪ್ಪೇನೂ ಇರಲಿಲ್ಲ ತಪ್ಪಿತಸ್ಥ ಮುಖ ಮಾಡಿ ನುಡಿದ.
ಒಬ್ಬ ಗುರುವಾಗಿ ನೀನು ಮಾಡಿದ್ದು ಓಕೆ ಅಣ್ಣ. ಈಗ ನಿನಗೆ ನಿನ್ನ ತಪ್ಪಿನ ಅರಿವಾಗಿದೆ ಅಲ್ವಾ, ಸೊ ಸಾರಿ ಕೇಳು ಸಿಂಪಲ್ ಆಗಿ ನುಡಿದಳು. ಅದು ಅದು ನಾನು ಕೈ ಮಾಡಿದ್ದು ಒಂದು ಹುಡುಗಿ ಮೇಲೆ ಎಂದವನ ಮಾತಿಗೆ ಕುಳಿತಲ್ಲಿಂದ ಎದ್ದು ನಿಂತಳು ಚತುರ್ವಿ. ನೀನು ಹುಡುಗಿ ಮೇಲೆ ಕೈ ಮಾಡಿದ್ಯಾ? ನನಗೇಕೋ ನಂಬಿಕೆ ಇಲ್ಲ ಎಂದವಳ ಕೈ ಹಿಡಿದು ಕೂರಿಸಿ, ಓ ಇಷ್ಟೆಲ್ಲ ಆಯ್ತಾ ಅಣ್ಣ, ನೀನು ಈ ಥರ ಮಾಡಬಾರ್ದಿತ್ತು, ಪಾಪ ಅವಳೆಷ್ಟು ಬೇಜಾರಾಗಿದ್ದಾಳೋ ಏನೋ ಎಂದವಳು ತನ್ನ ಅಣ್ಣನ ಮುಖವ ನೋಡಿ, ಅಲ್ಲ ಅಣ್ಣ, ಒಂದು ಹುಡುಗಿ ಲವ್ ಮಾಡ್ತಿದ್ರೆ ಒಪ್ಕೋಬೇಕು ತಾನೆ, ಅದು ಬಿಟ್ಟು ಹೊಡಿತಾರಾ? ಅಕಸ್ಮಾತ್ ನನಗೆ ಯಾರಾದರೂ ಹೊಡೆದಿದ್ರೆ ಎಂದವಳ ಮಾತಿಗೆ ಹುಬ್ಬು ಗಂಟಿಕ್ಕಿದವ, ಯಾರು ಬರ್ತಾರೆ ನಿನ್ನ ಮೇಲೆ ಕೈ ಮಾಡೋಕೆ, ಕೈ ಕಾಲು ಮುರಿದು ಬಿಡ್ತೀನಿ ಎಂದವನ ಕೋಪಕ್ಕೆ ನಕ್ಕಳು. ಅವಳು ನನ್ನ ಹಾಗೆ ಅಲ್ವಾ, ಪಾಪ ಬೇಜಾರಾಗಿರುತ್ತೆ, ಸೊ ನಾಳೆ ಚಾಕಿ ಕೊಟ್ಟು ಸಾರಿ ಕೇಳು, ಎಲ್ಲ ಮಾಫಿ ಎಂದು ಹೇಳಿದಳು. ಯಾವುದು ಕಾಪಿಕೋನಾ ಎಂದವನ ಮಾತಿಗೆ ಹಣೆ ಕಚ್ಚಿಕೊಂಡು, 1 ರೂಪಾಯಿ ಚಾಕಿ ಅಲ್ಲ ಅಣ್ಣ, 100 ರೂಪಾಯಿ ಡೈರಿ ಮಿಲ್ಕ್, ನೀ ತುಂಬ ಸ್ಲೋ ಅಣ್ಣ, ಚಿರು ನೋಡಿ ಕಲಿತ್ಕೋ ಎಂದವಳು ನಾಲಿಗೆ ಕಚ್ಚಿಕೊಂಡು. ಏನು ಎಂದವ ಆಶ್ಚರ್ಯದಿಂದ ಅವಳ ನೋಡಲು, ಏನಿಲ್ಲ, ನಾಳೆ ಸಿಗ್ತೀನಿ, ಬಾಯ್, ಗುಡ್ ನೈಟ್ ಎಂದು ಅವನ ಕೆನ್ನೆಗೆ ಮುತ್ತಿಟ್ಟು ಓಡಿದರೆ ಅವನ ಮುಖದಲ್ಲಿ ತಿಳಿಯಾದ ನಗು. ಎಲ್ಲರ ಮುಖದಲ್ಲೂ ನಗುವ ತುಂಬುವ ಉತ್ಸಾಹದ ಚಿಲುಮೆ ಚತುರ್ವಿ. ಬೆಳಗ್ಗೆ ಜಾಗಿಂಗ್ ಮುಗಿಸಿ ಸ್ನಾನಕ್ಕೆ ಹೋಗಿದ್ದರು ಯತೀಶ್ಚಂದ್ರ. ಕೊಟ್ಟ ಮಾತಿನಂತೆ ಇಂದು ಬೆಳಗ್ಗೆ 7 ಗಂಟೆಗೆ ಅವನು ಹೇಳಿದಂತೆ ಮಾಡಬೇಕು. ಅವರು ಸ್ನಾನ ಮುಗಿಸಿ ಬಂದಾಗ ಅವರ ಫೋನ್ ರಿಂಗಣಿಸಿತು. ಹೆಲೋ ಎಂದರು ಇತ್ತ ಕಡೆಯಿಂದ. ನಮಸ್ತೆ ಸಾರ್, ನಾನು ಹೇಳಿದ ಸಮಯ ನೆನಪಿದೆಯಾ? ಇನ್ನು 15 ನಿಮಿಷ ಬಾಕಿ ಎಂದ ಶ್ರೀ. ಈಗ ಮನೆ ಬಿಟ್ಟೆ, ಸರಿಯಾಗಿ 7ಕ್ಕೆ ಬರುವೆ ಎಂದವರು ಸಮಯ ನೋಡಿ ತಿಂಡಿ ತಿನ್ನದೆಯೂ ಮನೆಯ ತೊರೆದರು. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ.